ನಮ್ಮ ಈ ನಾಟಿ ವೈದ್ಯರು ರಾಜ್ಯದ ಅನೇಕ ಕಡೆಗಳಲ್ಲಿ ಇದ್ದಾರೆ. ಒಂದೊಂದಕ್ಕೂ ಅಂದರೆ ಒಂದೊಂದು ಕಾಯಿಲೆಗೆ ಒಂದೊಂದು ಸ್ಥಳದಲ್ಲಿ ವಿಶೇಷ ನಾಟಿ ಔಷಧಗಳನ್ನು ನೀಡುತ್ತಾ ಸೇವೆ ಸಲ್ಲಿಸುತ್ತಿದ್ದಾರೆ. ಹಳ್ಳಿಗಳಲ್ಲಿ ಕೆಲವೊಮ್ಮೆ ಸರಿಯಾದ ಆಸ್ಪತ್ರೆಗಳು ಮತ್ತು ಚಿಕಿತ್ಸೆಗಳು ಸಿಗದೇ ಇದ್ದಾಗ ಇಲ್ಲಿನ ಹಳ್ಳಿ ಜನ ನಾಟಿ ವೈದ್ಯರನ್ನೇ ಸಂಪರ್ಕಿಸುತ್ತಾರೆ. ಕೆಲವೊಮ್ಮೆ ಆಸ್ಪತ್ರೆಗಳನ್ನೆಲ್ಲ ಅಲೆದಾಡಿ ಕೊನೆಗೆ ಇಲ್ಲಿ ನಾಟಿ ವೈದ್ಯರ ಬಳಿಗೆ ಬರುತ್ತಾರೆ. ಕೊನೆಯ ಹಂತದಲ್ಲಿ ಬಂದಂತಹ ರೋಗಿಗಳನ್ನು ಈ ನಾಟಿ ವೈದ್ಯರು ರಕ್ಷಿಸಿರುವಂತಹ ಅನೇಕರನ್ನು ಇಂದಿಗೂ ಸಹ ನಾವು ನೋಡಬಹುದು. ಹೀಗೆಯೇ ಶಿಡ್ಲಘಟ್ಟ ತಾಲೂಕಿನಲ್ಲಿ ಒಬ್ಬರು ನಾಟಿ ವೈದ್ಯರು ಇದ್ದಾರೆ. ಇವರು ಇಡೀ ದೇವನಹಳ್ಳಿಯಲ್ಲಿ ಬಹಳ ಖ್ಯಾತಿಯನ್ನು ಹೊಂದಿದ್ದಾರೆ. ಇವರು ಗುರು ಪರಂಪರೆಯನ್ನು ಅನುಸರಿಸಿಕೊಂಡು ಇದೇ ಶಿಡ್ಲಘಟ್ಟದ ಇವರ ಹಿಂದಿನ ಕಾಲದ ಅತ್ಯುತ್ತಮ ಪಾರಂಪರಿಕ ವೈದ್ಯರಂತೆ. ಇವರ ಬಳಿ ಅನೇಕ ಕಾಯಿಲೆಗಳಿಗೆ ಚಿಕಿತ್ಸೆ ಮತ್ತು ಕಾಯಿಲೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ಅವುಗಳನ್ನು ಹೇಗೆ ವಾಸಿ ಮಾಡಬೇಕು ಎಂಬುದನ್ನು ಕೂಡ ತಮ್ಮ ಗುರುಗಳಿಂದ ಕಲಿತಿದ್ದಾರಂತೆ. ಇದನ್ನೇ ಮಾಡಿಕೊಂಡು ಬಂದಿರುವ ಇವರು ಇಂದು ತಮ್ಮ ಗುರುಗಳ ಸ್ಥಾನದಲ್ಲಿ ನಿಂತು ಅನೇಕರಿಗೆ ಔಷಧಿಗಳನ್ನು ನೀಡುತ್ತಿದ್ದಾರಂತೆ. ಇಲ್ಲಿ ಚಿಕಿತ್ಸೆ ಪಡೆಯಲು ಬಂದಿದ್ದವರಿಗೆ ಉತ್ತಮ ಫಲಿತಾಂಶವನ್ನು ಕೂಡ ಕೊಟ್ಟಿದ್ದಾರಂತೆ. ಇದಲ್ಲದೆ ಸುತ್ತಮುತ್ತಲ ಗ್ರಾಮಗಳಲ್ಲಿ ಯಾವುದೇ ಜಾನುವಾರುಗಳಿಗೆ ಅನಾರೋಗ್ಯವಾದರೂ ಇವರನ್ನೇ ಹುಡುಕಿಕೊಂಡು ಬರುತ್ತಾರಂತೆ. ಇವರು ತಮ್ಮ ಮನೆಯ ಸುತ್ತಮುತ್ತ ಅನೇಕ ಗಿಡಮೂಲಿಕೆಗಳ ಔಷಧ ಗಿಡಗಳನ್ನು ಬೆಳೆಸಿದ್ದಾರಂತೆ. ತಮ್ಮ ಅವಶ್ಯಕತೆಗೆ ತಕ್ಕಷ್ಟು ಬಳಸಿಕೊಂಡು ಇದರಿಂದಲೇ ಚರ್ಮ ಕಾಯಿಲೆಗಳಿಗೆ ಮದ್ದನ್ನು ತಯಾರಿಸಿಕೊಡುತ್ತಾರಂತೆ. ಇವರು ತಮ್ಮ ಪಾರಂಪರಿಕ ವೈದ್ಯವನ್ನು ಸೇವೆ ಎಂದೇ ತಿಳಿದುಕೊಂಡು ಇಲ್ಲಿಯವರೆಗೂ ಮಾಡಿಕೊಂಡು ಬಂದಿದ್ದಾರಂತೆ. ಉತ್ತಮವಾದ ರಿಸಲ್ಟ್ ಬರುವಂತಹ ಔಷಧಿಗಳನ್ನು ಗಿಡಮೂಲಿಕೆಗಳಿಂದ ತಯಾರು ಮಾಡುತ್ತಾರಂತೆ. ಇನ್ನು ಇಂದು ಎಲ್ಲರೂ ಹೆದರಿಕೊಳ್ಳುತ್ತಿರುವ ಡಯಾಬಿಟಿಸ್ ಕಾಯಿಲೆ, ಇದು ಕಾಯಿಲೆನೇ ಅಲ್ಲ ಎಂದು ಹೇಳುತ್ತಿದ್ದಾರೆ. ಯಾಕಂದರೆ ಇವರ ಬಳಿ ಇರುವ ಔಷಧವನ್ನು ಕೇವಲ ನಲವತ್ತೈದು ದಿನ ಸೇವಿಸಿದರೆ ಶುಗರ್ ಅತ್ಯಂತ ಪರಿಣಾಮಕಾರಿಯಾಗಿ ಸುಧಾರಣೆಯಾಗಲಿದೆ ಎಂದು ಹೇಳುತ್ತಿದ್ದಾರೆ. ಇನ್ನು ಈ ಮೇಲೆ ಹೇಳಿದಂತೆ ಈ ನಾಟಿ ವೈದ್ಯರಿಗೆ ಗಿಡಮೂಲಿಕೆಗಳ ಬಗ್ಗೆ ಅಪಾರ ಜ್ಞಾನವಿದೆ. ಇವರು ಮುಖ್ಯವಾಗಿ ಮಹಿಳೆಯರ ಸಮಸ್ಯೆಗಳಾದ ಕೆಂಪು ಸೆರಗು, ಬಿಳಿ ಸೆರಗು, ಮೂರ್ಛೆ ರೋಗ, ಚರ್ಮ ಕಾಯಿಲೆ, ಸಂಧಿವಾತ ಮತ್ತು ಹೃದಯದ ಸಮಸ್ಯೆಗಳಿದ್ದರೂ ಪಾರಂಪರಿಕ ಔಷಧಗಳಿಂದಲೇ ಗುಣ ಮಾಡುತ್ತಾರಂತೆ. ಇದಲ್ಲದೆ ಲೈಂಗಿಕ ಸಮಸ್ಯೆಗಳಿಗೂ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಚಿಕಿತ್ಸೆ ನೀಡುತ್ತಾರಂತೆ. ಇವರು ಹೇಳುವ ಪ್ರಕಾರ ಮಧುಮೇಹಕ್ಕೆ ಇವರ ಬಳಿ ಅತ್ಯದ್ಭುತ ಔಷಧ ಇದೆಯಂತೆ. ಇದುವರೆಗೂ ನೂರಾರು ಮಂದಿಯನ್ನು ಗುಣಮುಖ ಮಾಡಿದ್ದಾರಂತೆ.
ಇವರು ಒಂದಲ್ಲ ಒಂದು ಔಷಧಿಗಳನ್ನು ಬಳಸುತ್ತಾ ಅದರ ವಿವಿಧ ಪ್ರಮಾಣಗಳನ್ನು ಬಳಸುತ್ತಾ ಹೊಸ ಔಷಧಿಗಳನ್ನು ತಯಾರು ಮಾಡುತ್ತಾರಂತೆ. ಇಷ್ಟೆಲ್ಲ ಹೇಳುತ್ತಿರುವ ಈ ಪಾರಂಪರಿಕ ವೈದ್ಯರು ಯಾರು ಗೊತ್ತಾ? ಹೌದು, ಇಲ್ಲಿಯವರೆಗೂ ನಾವು ಹೇಳಿಕೊಂಡು ಬಂದಿರುವ ನಾಟಿ ವೈದ್ಯರು ಯಾರೆಂದರೆ ಇವರೇ ನೋಡಿ, ಶಿಡ್ಲಘಟ್ಟದ ಬಳಿ ಇರುವ ಕನ್ನಮಂಗಲ ಗ್ರಾಮದ ವೈದ್ಯ ಆಂಜಿನಪ್ಪನವರು.
ನಮಸ್ಕಾರ, ನನ್ನ ಹೆಸರು ಆಂಜಿ, ಕನ್ನಮಂಗಲ ಗ್ರಾಮ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನನಗೆ ಇದು ಪಾರಂಪರಿಕ ವೈದ್ಯದ ಇದು ಮಾಡ್ತಾ ಇರೋದು ನಮ್ಮ ತಾತ, ನಮ್ಮ ತಂದೆಯವ್ರ ಕಾಲದಿಂದ ಮಾಡ್ಕೊಂಡು ಬರ್ತಾ ಇದ್ದೀರಿ. ನಮ್ಮ ತಾ ತಾತ ಸುಮಾರು ಕಾಯಿಲೆಗಳಿಗೆ ಇದು ಜಾ ಕಿಡ್ನಿ ಸ್ಟೋನು, ಜಾಂಡೀಸ್ಗೆ, ಬಿಳಿ ಸೆರಗು, ಕೆಂಪು ಸೆರಗಿಗೆ ಕೊಡ್ತಾಯಿದ್ರು. ಇವಾಗ ನಾನು ಅದನ್ನ ನೋಡಿಕೊಂಡು ನಮ್ಮ ಗುರುಗಳಿಂದ ಕಲ್ತ್ಕೊಂಡು, ನಮ್ಮ ಗುರುಗಳ ಹೆಸರು ತುಮ್ಮನಹಳ್ಳಿ ನಾಮಾಲ್ ಮುನಿಯಪ್ಪ ಅಂತೇಳಿ, ಅವ್ರ ಹತ್ರ ನಾನು ಎಂಟು ವರ್ಷ ಕಲ್ತ್ಬಿಟ್ಟು ಆಮೇಲೆ ನಾನು ಓನಾಗಿ ಸ್ಟಾರ್ಟ್ ಮಾಡಿದೆ. ಅವ್ರು ತೀರ್ಕೊಂಡ್ರು, ತೀರ್ಕೊಂಡ್ಮೇಲೆ ನಾನೇ ಸ್ಟಾರ್ಟ್ ಮಾಡಿ ಇವಾಗ ಇದು ಮಾಡ್ತಾಯಿದ್ದೀನಿ. ನಾವು ಏನು ಏನೇ ಒಂದು ಮೂಲಿಕೆ ತರಬೇಕಂದ್ರೂ ನಾವು ಬೆಟ್ಟಕ್ಕೆ ಹೋಗ್ತೀರಿ. ಜ ಚಿಕ್ಕಬಳ್ಳಾಪುರದ ಹತ್ರ ಜಾಲಾರಿ ನರಸಿಂಹಸ್ವಾಮಿ ಬೆಟ್ಟ ಅಂತಿದೆ, ಬೆಟ್ಟಕ್ಕೆ ಹೋಗಿ ಮೂಲಿಕೆ ತಗೊಂಬಂದು ಸ್ವಂತ ನಾವೇ ಗಿಡಮೂಲಿಕೆ ತಗೊಂಬಂದು ನಾವೇ ಔಷಧಿ ಮಾಡಿ ಜನಗಳಿಗೆ ಕೊಡೋದು. ನಾವು ಮಾಡ್ತಾ ಇರೋದು ಬುಕ್ನಲ್ಲಿ ಇದರಲ್ಲಿ ಅಲ್ಲ, ನಮ್ಮ ಗುರುಗಳು ನಮ್ಮ ತಾತನ ಕಡೆಯಿಂದ ಬರ್ತಿಕ್ಕಂತ ಬ ಬಂದಿರತಕ್ಕಂಥ ತಾಳೆಗರಿ ಇದರಿಂದ ನೋಡ್ಕೊಂಡು ನಾವು ಮಾಡ್ತಾ ಇದ್ದೀರಿ. ಯಾವ ಬುಕ್ಕಿಂದನೂ ನಾವು ಮಾಡ್ತಾ ಇಲ್ಲ. ತೆಲುಗಲ್ಲಿ ತೆಲುಗು, ಕೆಲವು ಕನ್ನಡದಲ್ಲಿದೆ. ಕರ್ಕಾಯಿ, ಕರ್ಕಾಯಿ ಅಂದರೆ ಅಳಲೆಕಾಯಿ, ಅಳಲೆಕಾಯಿ ಮತ್ತು ಸಾ ತಾಂಡ್ರಕಾಯಿ, ಈ ಕಾಯಿಗಳನ್ನೆಲ್ಲ ಹಾಕಿ ಕಷಾಯದಲ್ಲಿ ಚೆನ್ನಾಗಿ ಕುದಿಸಿ ರಸವನ್ನು ತೆಗೆದು ರಸము తీసుకొని నేరేడు చెక్క, ಶುಂಠಿ, ಪಿಪ್ಪಿಳ್ಳು చూర్ణము సమభాగము పదంతులు సమభాగము చూర్ణం పెట్టి తేనెతో, అంటే ಪಾತಾಳ ಮಧು, ಪಾತಾಳ ಮಧು ಅಂದರೆ ಹುತ್ತಲ್ಲಿ ಭೂಮಿಯೊಳಗಡೆ ಇರ್ತಕ್ಕಂಥ ಜೇನು, ಅದರಲ್ಲಿ ಇಪ್ಪತ್ತ ಒಂದು ದಿನ ಅಂದರೆ ಎಳಚಿ ಎಳಚಿಕಾಯಿ ಎಳಚಿಕಾಯಿ ಬೀಜದ ಬೀಜ ಗಾತ್ರ ಮಾತ್ರೆಯನ್ನು ಮಾಡಿಕೊಂಡು ಇಪ್ಪತ್ತೊಂದು ದಿನ ತಗೊಂಡ್ರೆ ನಮಗೆ ಇದೆಲ್ಲ ಪೇ ಮೂಳೆ ನೋವು ಮತ್ತು ರಕ್ತಪಿತ್ತ ರಕ್ತಪಿತ್ತ ಈ ಕಾಯಿಲೆ ಎಲ್ಲನೂ ಹತ್ತಕ್ಕೆ ನೂರರಷ್ಟು ವಾಸಿ ಆಗುತ್ತೆ. ನಾನು ಕೊಡೋದು ಶುಗರ್ಗೆ, ಬಿಳಿ ಸೆರಗು, ಕೆಂಪು ಸೆರಗು, ಜಾಂಡೀಸ್ಗೆ, ಮತ್ತು ಮೂರ್ಛೆ ರೋಗ, ಕಿಡ್ನಿ ಸ್ಟೋನು, ಚರ್ಮ ರೋಗ, ಮೂಳೆ ಮೂಳೆ ನೋವುಗಳಿಗೆ ಅಂದರೆ ಜಾಯಿಂಟ್ ಪೈನ್ಗೆ ಎಣ್ಣೆ ಎಲ್ಲ ಮಾಡಿ ಕೊಡ್ತೀರಿ. ಮೂರ್ಛೆ ರೋಗ ಅಂದರೆ ಜಾಸ್ತಿ ಟೆನ್ಷನ್ ತಗೊಂಡಾಗ, ಇಲ್ಲಾಂದರೆ ಬಿದ್ದು ತಲೆಯಲ್ಲಿ ಗಾ ನರ ಬ್ಲಾಕ್ ಆಗಿರುತ್ತೆ, ಬ್ಲಡ್ ಇದಾಗ್ದಿರ ಇರುತ್ತೆ, ಅದರಿಂದ ಮೂರ್ಛೆ ರೋಗ ಬರುತ್ತೆ. ಮೂರ್ಛೆ ರೋಗ ಬಂದಾಗ ಈ ನೀರು ಬೆಂಕಿ ಕಾಣಿಸ್ದಾಗ ಎಲ್ಲಂದ್ರಲ್ಲಿ ಬಿದ್ದೋಗೋದು, ಬೈಕಲ್ಲಿ ಹೋಗೋಗಿ ಬೀಳೋದು, ಈ ಥರ ಆಗುತ್ತೆ. ಅದರಿಂದ ಅದಕ್ಕೆ ಇಪ್ಪತ್ತೊಂದು ದಿನ ಔಷಧಿ ತಗೊಂಡ್ರೆ ಕಂಪ್ಲೀಟಾಗಿ ನಿಂತೋಗುತ್ತೆ. ಚರ್ಮ ರೋಗ ಡಾಕ್ಟ್ರಿಂದ ಡಾಕ್ಟ್ರಿಂದ ವಾಸಿ ಮಾಡ್ದಿರ ವಾಸಿ ಆಗದಿರೋದು ನಾವು ವಾಸಿ ಮಾಡಿದಿರಿ. ನಮ್ಮ ಪ ಪಾರಂಪರಿಕ ವೈದ್ಯ ಪದ್ಧತಿಯಲ್ಲಿ ಬೇಜಾನು ವಾಸಿ ಮಾಡಿ ತೋರಿಸಿದ್ದಾರೆ. ಡಾಕ್ಟ್ರ್ ಹತ್ರ ಹೋಗ್ತಾರೆ, ಆಯಿಲ್ಮೆಂಟ್ ತಗೊಂಡು ಹಚ್ತಾರೆ, ತಿಂಗಳು ಹಚ್ಚಿದ್ರು ಹೋಗಲ್ಲ. ನಮ್ಮ ಹತ್ರ ಹತ್ತು ದಿನ ಇಲ್ಲ ಹನ್ನೊಂದು ದಿನಕ್ಕೆ ನಾವು ವಾಸಿ ಮಾಡ್ತೀರಿ. ಅದು ಬರೋದು ನಮ್ಮ ಅಂಟುರೋಗ ಇದ್ದ ಅಂಟುರೋಗ. ನಾವು ಯಾವ್ದು ಬಟ್ಟೆ ಯಾವಾಗ ಹಾಕ್ಕೊಂತೀರಿ, ಬಟ್ಟೆ ಒಣಗ್ದಿರ ಇದ್ದಾಗ ಯಾವ ಬಟ್ಟೆ ಹಾಕ್ಕೊಂಡಾಗ ಅಲ್ಲಿ ಸ್ಟಾರ್ಟ್ ಆಗುತ್ತೆ ಚರ್ಮ ಚರ್ಮ ರೋಗ, ಸೋರಿಯಾಸಿಸ್. ಅದನ್ನ ನಾವೇನು ಮಾಡ್ಬೇಕಂದ್ರೆ ಬಟ್ಟೆ ಚೆನ್ನಾಗಿ ಒಣಗಿಸ್ಕೊಂಡು ಹಾಕ್ಕೊಬೇಕು. ಮತ್ತು ಇನ್ನೊಬ್ರು ಹಾಕ್ಕೊಂಡಿರೋ ಬಟ್ಟೆ ನಾವು ಹಾಕ್ಬಾರ್ದು, ಅಂದರೆ ಒಳವಸ್ತ್ರ ಒಳವಸ್ತ್ರ ನಾವು ಹಾಕ್ಬಾರ್ದು. ಬಿಳಿ ಸೆರಗು ಬಿಳಿ ಸೆರಗು ಕೆಂಪು ಸೆರಗು ಯಾಕೆ ಬರುತ್ತಂದರೆ ಹೀಟ್ ಜಾಸ್ತಿ ಆದಾಗ, ನಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ ಬಿಳಿ ಸೆರಗು ಬರುತ್ತೆ. ಮತ್ತು ಗಂಡ ಹೆಂಡತಿ ಜಾಸ್ತಿ ಹೆಚ್ಚಾಗಿ ಸೇರಿದಾಗ, ಅವರು ಲೈಂಗಿಕ ಸಮಸ್ಯೆಯಲ್ಲಿ ಪಾಲ್ಗೊಂಡಾಗ ಅದರಿಂದನೂ ಜಾಸ್ತಿ ವೈಟ್ ಹೋಗುತ್ತೆ, ಕೆಂಪು ಸೆರಗು ಹೋಗುತ್ತೆ. ಮತ್ತು ಶುಗರ್ ಶುಗರ್ ಅಂತಿರಲ್ಲ, ಶುಗರು ನಾವು ಸಕ್ಕರೆ ತಿನ್ನೋದ್ರಿಂದ ಬರಲ್ಲ. ಶುಗರ್ ಬರೋದು ನಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ ನಮ್ಮ ಕಬ್ಬಿನಾಂಶ ಕರಗಿ ನಮ್ಮ ಬಾಡಿಯ ರಕ್ತಕ್ಕೆ ಸೇರಿಕೊಂಡಾಗ ಅಲ್ಲಿಷ್ಟ ಶುಗರ್ ಅಂತೇಳಿ ಉಪ್ಪಿನಾಂಶ ಸಕ್ಕರೆ ಅಂಶ ಸೇರುತ್ತೆ, ನಮ್ಮ ಕಬ್ಬಿನಲ್ಲಿ ಕಬ್ಬಿನಾಂಶದಲ್ಲಿ ಇರುತ್ತೆ. ಆ ಸೇರಿಕೊಂಡಾಗ ನಮ್ಮ ರಕ್ತದಲ್ಲಿ ಚೆಕ್ ಮಾಡಿಸಿದಾಗ ಅದು ಶುಗರ್ ಅಂತೇಳಿ ಡಾಕ್ಟ್ರ್ ಕನ್ಫರ್ಮ್ ಮಾಡಿ ಹೇಳ್ತಾರೆ. ಆ ಶುಗರ್ ನಾವು ತಿನ್ನೋ ಪದಾರ್ಥದಲ್ಲಿ ಬರಲ್ಲ. ನಮ್ಮ ಬಾಡಿಯಲ್ಲಿ ಹೀಟ್ ಜಾಸ್ತಿ ಆದಾಗ ನಮ್ಮ ಬಾಡಿಯಲ್ಲಿ ಇರ್ತಕ್ಕಂಥ ಕಬ್ಬು ಕರಗಿ ರಕ್ತಕ್ಕೆ ಮಿಕ್ಸ್ ಮಿಕ್ಸ್ ಆಗುತ್ತೆ. ನಮ್ಮ ಕಬ್ಬು ಕಬ್ಬಿನಲ್ಲಿ ಸಕ್ಕರೆ ಮತ್ತು ಉಪ್ಪಿರುತ್ತೆ. ಅದು ಬ್ಲಡ್ಗೆ ಮೇ ರಕ್ತಕ್ಕೆ ಮಿಕ್ಸ್ ಆಗಿದಾಗ ಏನಾಗುತ್ತೆ ಅಂದರೆ ಚೆಕ್ ಮಾಡಿಸಿದಾಗ ಶುಗರ್ ಐತೆ ಅಂತೇಳಿ ಡಾಕ್ಟ್ರ್ ಕನ್ಫರ್ಮ್ ಮಾಡಿ ಹೇಳ್ತಾರೆ. ಅದಕ್ಕೆ ನಲವತ್ತೆಂಟು ದಿನ ನಾವು ಹೇಳೋ ಪ್ರಕಾರವಾಗಿ ಇದು ಮಾಡಿಕೊಂಡು ಔಷಧಿ ತಿಂದರೆ ನಲವತ್ತೆಂಟು ದಿನ ಕರೆಕ್ಟಾಗಿ ಶುಗರ್ ಲೈಫಲ್ಲಿ ಬರಲ್ಲ. ಅದು ಮಹಾ ದೊಡ್ಡ ಕಾಯಿಲೆನೇ ಅಲ್ಲ, ಅದು ದೊಡ್ಡ ಕಾಯಿಲೆನೇ ಅಲ್ಲ ಅದು. ನಾವು ತಿನ್ನೋ ಪದಾರ್ಥದ ಮ್ಯಾಗ ಇವಾಗ ನಮಗೂ ನನಗೂ ಶುಗರ್ ಇರುತ್ತೆ, ಎಲ್ರಿಗೂ ಶುಗರ್ ಇರುತ್ತೆ, ಕಂಟ್ರೋಲಾಗಿ ಹೋಗಬೇಕು. ನಮ್ಮ ಬಾಡಿ ಯಾವಾಗ ಒಂದು ಲೆವೆಲ್ಲಾಗಿ ಈ ಥರ ಹೀಟು ಇರ್ದಿರ ಹೀಟು ಇರ್ದಿರ ಕೋಲ್ಡ್ ಇರ್ ಸೆಂಟ್ರಲ್ ಹೋಗಬೇಕು. ಸೆಂಟ್ರಲ್ ಹೋಗ್ತಾ ಇದ್ರೆ ನಮ್ಗೆ ಶುಗರ್ ಅನ್ನೋದು ಬರಲ್ಲ. ದಯಮಾಡಿ ನಮ್ಮ ಪಾರಂಪರಿಕ ವೈದ್ಯ ಇದರಲ್ಲಿ ಔಷಧಿ ತಗೊಳ್ರಿ, ಶುಗರ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವಾಸಿ ಆಗುತ್ತೆ. ನಲವತ್ತೆಂಟು ದಿನ ಉಪ್ಪು ಖಾರ ಹುಳಿ ಕಡಿಮೆ ತೊಗೊಬೇಕು. ಕಡಿಮೆ ತೊಗೊಂಡು ತಗೊಂಡ್ರೆ ನಲವತ್ತೆಂಟು ದಿನ ಆದಮೇಲೆ ನೀವು ಸಕ್ಕರೆ ತಿನ್ನಿರಿ, ಏನೇ ತಿನ್ನಿರಿ, ಶುಗರ್ ಬರಲ್ಲ.